ಚಿಕ್ಕಯ್ಯ ಎಮ್ಮಯ್ಯ ಕಾಣಿರಯ್ಯ ಅಂತ ಬಸವಣ್ಣನವರು ಅವರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅವರು ತಲೆಯ ಮೇಲೆ ಪಾದರಕ್ಷೆಯನ್ನು ಹೊತ್ತುಕೊಂಡು ನಿಮ್ಮ ಮಾದಾರ ಚೆನ್ನಯ್ಯನ ಬೀಳುಡುಗೆಯ ಹೊದಿವೆ, ಪಾದರಕ್ಷೆ ಕಾಯ್ದು ಬದುಕುವೆ ಅಂತ ನಮಗೆಲ್ಲ ರಾಜಶಾಹಿ ಇದ್ದಾಗ ಪ್ರಜಾಶಾಹಿಯನ್ನ ತೋರಿಸಿಕೊಟ್ಟವರು ಮೊಟ್ಟ ಮೊದಲು ಬಸವಣ್ಣನವರು ಅನ್ನೋದು ನಾವೆಲ್ಲರೂ ಗಮನ ಕೊಟ್ಟು ಕೇ ಅರ್ಥ ಮಾಡ್ಕೋಬೇಕು. ಅಂಥ ತತ್ವಕ್ಕಾಗಿ ಅಂಥ ತತ್ವಕ್ಕಾಗಿ ಹರಳಯ್ಯ, ಮಧುವರಸರು, ಅನೇಕ ಶರಣರು ಅವರು ಹೇಳ್ತಾರ, ನೀನು ತಪ್ಪಂತ ಒಪ್ಪಿಕೋ, ಸುಖವಾಗಿ ಸಂಸಾರ ಮಾಡಂತ ಹೇಳ್ತಾರ. ನಾವು ತಪ್ಪು ಮಾಡಿದ್ದು ತಪ್ಪಲ್ಲ, ನಾವು ಸತ್ಯ ಇದ್ದೀವಿ. ಈ ಸಮ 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 ಸಂಸ್ಕೃತಿ ಸಲುವಾಗಿ, ಈ ನಮ್ಮ ತತ್ ಸಮಾನತೆಯ ತತ್ವದ ಸಲುವಾಗಿ ನಾವು ಪ್ರಾಣ ಹೋದ್ರೆ ಚಿಂತೆ ಇಲ್ಲ. ನಮ್ಮ ಪ್ರಾಣ ಹೋದ್ರೆ ಮುಂದೊಂದು ದಿನ ನಮ್ಮ ರಕ್ತದ ಕಣಕಣದಲ್ಲಿ, ಒಂದೊಂದು ಕಣದಲ್ಲಿ ಸಾವಿರ ಸಾವಿರ ಇಂಥ ಸೌಹಾರ್ದತೆಯ ಯುವಕರು ಹುಟ್ಟುತ್ತಾರೆ, ಮುಂದೆ ಬೆಳೀತಾರೆ. ಅದನ್ನ ಸ ಅದನ್ನ ಒಂದಿಲ್ಲ ಒಂದು ದಿನ ಜಗತ್ತಿಗೆ ಬರೋದು ಸಮಾನತೆ ತತ್ವನೇ ಅಂತ ಹೇಳ್ತಾರೆ. ಅಂತ ಮುಂದೆ ಅದೇ ಕಾರ್ಯವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನಿನ ಮೂಲಕ ಅದನ್ನು ಎಲ್ಲರಿಗೆ ಸಮಾನತೆಯನ್ನು ತಂದುಕೊಟ್ರು. ಅಷ್ಟೇ ಅಲ್ಲ, ಇವತ್ತು ನಮ್ದು ಎಲ್ಲಾ ಧರ್ಮ ಗ್ರಂಥಗಳಿಗಿಂತಲೂ ಸಂವಿಧಾನ ಎಲ್ಲಕ್ಕ ದೊಡ್ಡ ಗ್ರಂಥ ಅನ್ನೋದು ನಾವೆಲ್ಲರೂ ಒಪ್ಪಿಕೊಳ್ಳಬೇಕು, ಅಪ್ಪಿಕೊಳ್ಳಬೇಕು. ಅದನ್ನು ನಮ್ಮ ನಿಜಾಚರಣೆಯಲ್ಲಿ ಆಚರಿಸಿ ತೋರಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬುದ್ಧನ ಹೃದಯದಲ್ಲಿ ಬಸವಣ್ಣ, ಬಸವಣ್ಣನ ಹೃದಯದಲ್ಲಿ ಅಂಬೇಡ್ಕರ, ಅಂಬೇಡ್ಕರನ ಹೃದಯದಲ್ಲಿ ನಾವೆಲ್ಲರೂ ಇದ್ದೀವಿ. ಆ ದೃಷ್ಟಿಯಿಂದ ನಾವೆಲ್ಲರೂ ಎಂದಿಗಾದರೂ ನಾವೆಲ್ಲರೂ ನೆನಪಿಡಬೇಕು, ನಾವೆಲ್ಲರೂ ನೆನಪಿಡಬೇಕು. ಎಂದಿಗಾದರೂ ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಎಂದಿಗಾದರೂ ಸತ್ಯಕ್ಕೆ ಜಯ ಇರ್ತದೆ, ಸತ್ಯಕ್ಕೆ ಎಂದೂ ಸಾವಿಲ್ಲ. ಆದರೆ ನಾವೆಲ್ಲರೂ ಜಾಗೃತರಾಗಬೇಕು. ಅದಕ್ಕೆ ಬಸವಣ್ಣವರು ಒಂದು ಮಾತು ಹೇಳ್ತಾರ, ನಾವೆಂದೂ ನಿರಾಶಾವಾದಿಗಳಲ್ಲ, ನಾವು ಆಶಾವಾದಿಗಳಾಗಿ ನಾವೆಲ್ಲರೂ ಏನಾದರೂ ಮಾಡ್ತೀವಿ ಅನ್ನುವಂಥ ಒಂದು ಉತ್ಸಾಹದಿಂದ ನಾವು ಕಾರ್ಯಪ್ರವೃತ್ತರಾಗಬೇಕು. ಅದಕ್ಕೆ ಹೇಳ್ತಾರೆ ಬಸವಣ್ಣನವರು, ಜಂಬು ದ್ವೀಪ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯದ ಕೂರಲನ್ನು ಹಿಡಿದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ. ಮನ್ ಕೊನೆಗೆ ನಾವೇ, ಯಾಕಂದ್ರೆ ನಮ್ಮ ಕೈಯಲ್ಲಿ ಸತ್ಯದ ಖಡ್ಗ ಇದೆ, ಸತ್ಯದ ಖಡ್ಗ ಇರೋದ್ರಿಂದ ಕೊನೆಗೆ ವಿಜಯ ಆಗೋದು ನಮ್ ನಮ್ಮಿಂದಲೇ ಅನ್ನುವಂಥದನ್ನ ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಬುದ್ಧ, ಬಸವ, ಅಂಬೇಡ್ಕರ್ರ ವಿಚಾರಧಾರೆಗೆ ಗಟ್ಟಿಯಾಗಬೇಕು. ಆ ವಿಚಾರಧಾರೆಗೆ ನಾವು ಗಟ್ಟಿಯಾಗಿ ನಿಲ್ಲಬೇಕು ಅಂತ ಬುದ್ಧ, ಬಸವ, ಅಂಬೇಡ್ಕರ್ರನ್ನ ಒಂದೇ ಮಾರ್ಗದಲ್ಲಿ ನಮ್ಗೆಲ್ಲರೂ ಆದರ್ಶರಿದ್ದಾರೆ. ಅಂತಹವರನ್ನ ನಾವೆಲ್ಲರೂ ಅನುಸರಿಸಿ ಈ ಸೌಹಾರ್ದತೆಯ ಸಮಾವೇಶ, ಇದು ಮಾನವೀಯತೆಯ ಒಂದು ಸಮಾವೇಶ, ಇದನ್ನು ಯಶಸ್ವಿಗೊಳಿಸೋಣ. ನಾವೆಲ್ಲರೂ ಆ ಮಾರ್ಗದಲ್ಲಿ ನಡೆಯೋಣ. ಬುದ್ಧನ ಮಾರ್ಗ ಬೇರೆ ಅಲ್ಲ, ಸೌಹಾರ್ದತೆ ಬೇರೆ ಅಲ್ಲ, ಬಸವಣ್ಣನ ಮಾರ್ಗ ಬೇರೆ ಅಲ್ಲ, ಸೌಹಾರ್ದತೆ ಬೇರೆ ಅಲ್ಲ. ಈ ಮೂವರ ಮಹಾಪುರುಷರ ಒಂದು ತತ್ವವನ್ನ ನಾವೆಲ್ಲರೂ ಹೃದಯದಲ್ಲಿ ತುಂಬಿಕೊಂಡಾಗ ನಮ್ಗೆ ಯಾವತ್ತಿಗೂ ಜಯ ಇರ್ತದ, ಯಾವತ್ತಿಗೂ ವಿಜಯ ಇರ್ತದ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಈ ಕಾರ್ಯಕ್ರಮಕ್ಕೆ ದುಡಿದಂತ ಎಲ್ಲರಿಗೂ ಶರಣಾರ್ಥಿನ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹತ್ತು ಹನ್ನೆರಡು ವರ್ಷದಿಂದ ಹೀಗೆ ಒಮ್ಮೆ ಜೇವರ್ಗಿಯಲ್ಲಿ ಸಂತ ಶರಣ ಸಮಾವೇಶ ಮಾಡಲಿಕ್ಕೆ ಅಂದ್ರೆ ಬೆಂಕಿ ಹಚ್ಚಲಿಕ್ಕೆ ಬಂದಾಗ ಆಗ ನಮ್ಮ ಬೆಳಕಾಗಿ ನಿಂತಿರ್ತಕ್ಕಂಥವ್ರು ಲಿಂಗೈಕ್ಯ ಗದಗಿನ ಮಹಾಸ್ವಾಮೀಜಿಗಳು ಮತ್ತು ಅನೇಕ ಸ್ಥಳೀಯ ಸ್ವಾಮೀಜಿಗಳು ನಮ್ಮ ಜೊತೆಗೆ ನಿಂತು ಅವತ್ತು ಅವರ ಬಾಲ್ ನಮ್ಮ ಅಂಗಳದಾಗ ಬರ್ ಬರದ್ರಾಗೆ ವಾಪಸ್ ಹೊಡೆದು ಬಿಟ್ಟಿದ್ದೇವೆ ನಾವು. ಹಂಗೆ ಇವತ್ತೂ ಕೂಡ ಸನಾತನಿಗಳ ಬಾಲ್ ಬರ್ ಬರದ್ರಾಗೆ ಎಲ್ಲ ಬಸವ ಪರಂಪರೆಯ ಮಠಾಧೀಶರು ಅಲ್ಲಿ ಹೋಗೋದಿಲ್ಲ ಅನ್ನೋದನ್ನ ಹೇಳೋದ್ರ ಮೂಲಕ ಅವ್ರ ಬಾಲನ್ನ ನಾವು ವಾಪಸ್ ಹಾಕಿದ್ದೇವೆ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಇಷ್ಟು ಸ್ವಾಮೀಜಿಯವರು, ಬಾಲ್ಕಿ ಅಪ್ಪವರು ನಮ್ಮೆಲ್ಲರಿಗೂ ಕೂಡ ಅಂತ ಒಂದು ಸ್ಥೈರ್ಯವನ್ನ ಕೊಟ್ಟಿದ್ದಾರೆ. ಬಸವಪ್ರಭು ಸ್ವಾಮೀಜಿಯವರು ಒಂದು ನಿಮಿಷ, ಒಂದೇ ಒಂದು ನಿಮಿಷ ನಿಮ್ಮೆಲ್ಲರಿಗೆ ಒಂದು ಮಾತನ್ನು ಹೇಳ್ತಾರೆ. ಅದಾದ ನಂತರ ಒಂದು ಅರ್ಪಣೆ.